Open A ಐನ ಇತ್ತೀಚಿನ ಅತ್ಯಂತ ವೇಗವಾದ ಮತ್ತು ಅಷ್ಟೇ ಸ್ಮಾರ್ಟ್ ಆವೃತ್ತಿಯಾಗಿರುವ ChatGPT five ಬಿಡುಗಡೆಯಾಗಿದೆ. ಈ ಎಐ ವರ್ಷನ್ ಏನ್ ಮಾಡುತ್ತೆ ಅಂತ ಹೇಳೋದಕ್ಕಿಂತ ಏನ್ ಮಾಡಲ್ಲ ಅಂತ ಹೇಳೋದೇ ಸುಲಭ. ಯಾಕಂದ್ರೆ ಅಷ್ಟೊಂದು ಅಡ್ವಾನ್ಸ್ಡ್ ಫೀಚರ್ಗಳು ಈ ಹೊಸ ಎಐ ವರ್ಷನ್ ನಲ್ಲಿ ತುಂಬಿ ತುಳುಕ್ತಿವೆ. ಕೆಲವೇ ಸೆಕೆಂಡ್ಗಳಲ್ಲಿ ನೀವು ಹೇಳಿದ್ದನ್ನ ಸಿದ್ಧಪಡಿಸಿ ನಿಮ್ಮ ಮುಂದಿಡತ್ತೆ ಈ ಹೊಸ ChatGPT five. ನೀವೊಂದು ಬರಹ ಕೇಳಿ, ಒಂದು ರಿಪೋರ್ಟ್ ಕೇಳಿ, ಒಂದು ಸಮಗ್ರ ಯೋಜನೆಯನ್ನೇ ತಯಾರಿಸಿ ಕೊಡೋಕ್ ಕೇಳಿ, ಯಾವುದಾದ್ರೂ ಯೋಜನೆಗೆ ಕೋಡಿಂಗ್ ಬರೆದು ಕೊಡೋಕ್ಕೂ ಹೇಳಿ, ಗಣಿತದ ಪ್ರಶ್ನೆ ಕೇಳಿ, ಸೆಕೆಂಡ್ಗಳಲ್ಲಿ ಮನುಷ್ಯರೇ ಯೋಚಿಸಿ ಸಿದ್ಧಪಡಿಸಿದಂತೆ ಅದನ್ನ ಮಾಡಿಕೊಡತ್ತೆ ChatGPT five. ಹಾಗಾದ್ರೆ ChatGPT five ವೈಶಿಷ್ಟ್ಯಗಳೇನು? ಅದು ಈ ಹಿಂದಿನ ಮಾದರಿಗಳಿಗಿಂತ ಹೇಗೆ ಸುಧಾರಿತ ಮತ್ತು ಭಿನ್ನವಾಗಿದೆ? ಮೊದಲನೇದಾಗಿ, ಇದು ಎಲ್ಲರಿಗೂ ಲಭ್ಯ ಇದ್ದು ಉಚಿತವಾಗಿ ಬಳಸಬಹುದು. ಸರಳವಾಗಿ ಹೇಳಬೇಕು ಅಂತಂದ್ರೆ ChatGPT five ಈವರೆಗಿನ ಅತ್ಯಂತ ಲೇಟೆಸ್ಟ್, ಫಾಸ್ಟೆಸ್ಟ್ ಹಾಗೂ ಸ್ಮಾರ್ಟೆಸ್ಟ್ ಎಐ ವರ್ಷನ್ ಆಗಿದೆ. ಬಹು ಹಂತದ ತರ್ಕ ಮತ್ತು ನಿರ್ಧಾರ ತೆಗೆದುಕೊಳ್ಳೋದನ್ನ ಪರಿಣಾಮಕಾರಿಯಾಗಿ ನಿರ್ವಹಿಸೋಕೆ ಸಾಧ್ಯವಾಗುವಂತೆ ಇದನ್ನ ವಿನ್ಯಾಸಗೊಳಿಸಲಾಗಿದೆ. ವಿಭಿನ್ನ ಕಾರ್ಯಗಳಿಗೆ ಪ್ರತ್ಯೇಕ ಮಾದರಿಗಳ ಅಗತ್ಯ ಇರುವುದಿಲ್ಲ. ಇದು ತಾನೇ ಸ್ವಯಂಚಾಲಿತವಾಗಿ ಹೊಂದಿಕೊಂಡು ನಿಯಮಿತ ಮೋಡ್ ನಡುವೆ ಬದಲಾಗ್ತಾ ತಡೆರಹಿತ ಅನುಭವ ನೀಡುತ್ತೆ. ಇದು ಸಮಸ್ಯೆಯನ್ನ ಅರ್ಥ ಮಾಡಿಕೊಂಡು ಅದಕ್ಕೆ ಉತ್ತರಿಸುವ ಸೂಕ್ತ ಮಾರ್ಗವನ್ನ ಕಂಡುಕೊಳ್ಳಬಹುದು. ಬಹಳ ಸಂಕೀರ್ಣವಾದ ಸಮಸ್ಯೆಯನ್ನ ನೀಡಿದ್ರೆ ತನ್ನ ತಾರ್ಕಿಕ ಸಾಮರ್ಥ್ಯವನ್ನ ಸಕ್ರಿಯಗೊಳಿಸುತ್ತೆ. ಇದು ಹಿಂದಿನ ಮಾದರಿಗಳಲ್ಲಿ ಸಾಧ್ಯವಾಗಿರಲಿಲ್ಲ. ಮೊದಲಾದ್ರೆ ಇಂತಹ ಸಾಮರ್ಥ್ಯ ಬೇಕು ಅಂತಂದ್ರೆ ಇಂಥದ್ದೇ ಮಾದರಿ ಅಂತ ನೆನ್ಪಿಟ್ಕೊಂಡು ಆಯ್ಕೆ ಮಾಡ್ಕೊಳ್ಬೇಕಿತ್ತು. ಈಗ ಅದೇನೂ ಬೇಕಿಲ್ಲ. ಈ ಒಂದೇ ಒಂದು ಮಾದರಿನೇ ಎಲ್ಲವನ್ನೂ ಮಾಡಬಹುದು. ಇದು ಬಹುತೇಕ ಎಲ್ಲವನ್ನೂ ಮಾಡಬಲ್ಲ ಮಾದರಿ. ಈಗ ಚಾಟ್ ಜಿಪಿಟಿಯನ್ನ ಓಪನ್ ಮಾಡ್ತಾ ಇದ್ದಂತೆ ಅದು ತಂತಾನೇ ChatGPT ಫೈವ್ಗೆ ಬದಲಾಗುತ್ತೆ. ಅದರ ಮೇಲೆ ಕ್ಲಿಕ್ ಮಾಡಿದ್ರೆ ಲಭ್ಯವಿರುವ ಇತರ ಮಾದರಿಗಳು ತಕ್ಷಣವೇ ಕಣ್ಮರೆಯಾಗುತ್ತೆ. ಯಾವುದೇ ಪ್ರಶ್ನೆಯನ್ನ ಟೈಪ್ ಮಾಡುವ ಮೂಲಕ ಇದರ ಬಳಕೆಯನ್ನ ಶುರು ಮಾಡಬಹುದು. ಇದು ಹಿಂದಿನ ಆವೃತ್ತಿಗಳಿಗಿಂತ ವೇಗವಾಗಿದೆ. ಹಿಂದಿನ ನಾಲ್ಕು ಮಾದರಿಗಳಿಗಿಂತ ಹೆಚ್ಚು ವೇಗವಾಗಿದೆ. ಇದರ ಬರವಣಿಗೆಯ ಗುಣಮಟ್ಟ ಕೂಡ ಉತ್ತಮಗೊಂಡಿದೆ. ಅದನ್ನು ಓದಿದ್ರೆ ಅದು ನಿಜವಾಗಿಯೂ ವಾಸ್ತವದಲ್ಲಿರುವ ವ್ಯಕ್ತಿನೇ ಬರದಂತೆ ಇರುತ್ತೆ. ಅಂದ್ರೆ ಈ ಹಿಂದಿನ ವರ್ಷನ್ಗಳಿಗೆ ಹೋಲಿಸಿದ್ರೆ ಬರವಣಿಗೆ ಬಹಳಷ್ಟು ಸುಧಾರಿಸಿದೆ. ಹೆಚ್ಚು ಕಷ್ಟಕರವಾದ ಸಮಸ್ಯೆಯನ್ನ ಕೊಟ್ರೆ ಅದರ ಬಗ್ಗೆ ಯೋಚಿಸತ್ತೆ. ಇದು ಯೋಚಿಸಬೇಕಾದ ಪ್ರಶ್ನೆ ಅಂತ ಅದು ತಾನಾಗಿಯೇ ಗ್ರಹಿಸತ್ತೆ ಮತ್ತು ಆ ಮೋಡ್ಗೆ ಬದಲಾಗತ್ತೆ. ಕೆಲವು ಸೆಕೆಂಡ್ಗಳ ಕಾಲ ಯೋಚಿಸಿದ ಬಳಿಕ ಪ್ರಮುಖ ದಾಖಲೆಗಳು ಮತ್ತು ಮಾಹಿತಿಗಾಗಿ ವೆಬ್ ಅನ್ನ ಹುಡುಕತ್ತೆ ಮತ್ತು ನೀವು ಕೇಳಿದ ಪ್ರಶ್ನೆಗೆ ನಿಖರವಾದ ಅಷ್ಟೇ ವಿವರವಾದ ಉತ್ತರ ಕೊಡುತ್ತೆ. ಇದೇ ಸಂಕೀರ್ಣ ಸಮಸ್ಯೆಯನ್ನ ಹಿಂದಿನ ಆವೃತ್ತಿಗೆ ಕೊಟ್ಟು ನೋಡಿದ್ರೆ ಅದು ಪ್ರತಿಕ್ರಿಯಿಸೋಕೆ ಹೆಚ್ಚು ಸಮಯ ತೆಗೆದುಕೊಳ್ಳುತ್ತೆ ಮತ್ತು ಉತ್ತರ ಅಷ್ಟೊಂದು ಕರಾರುವಕ್ಕಾಗಿರೋದಿಲ್ಲ. ಈ ಮಾದರಿ ಎಲ್ಲಾ ವಿವರಗಳನ್ನು ಒಳಗೊಂಡ ದೀರ್ಘ ಉತ್ತರ ಕೊಡತ್ತೆ. ಇದು ಕೋಡಿಂಗು ಕೂಡ ಬಹಳ ಪರಿಣಾಮಕಾರಿಯಾಗಿದೆ. ಕೋಡ್ ಗುಣಮಟ್ಟವನ್ನ ಹಿಂದಿನ ಮಾದರಿಗಳಿಗಿಂತಲೂ ಸಾಕಷ್ಟು ಸುಧಾರಿಸುತ್ತೆ. ಅನೇಕರು ಎಲ್ಲಾ ಕೋಡಿಂಗ್ಗೆ ಕ್ಲೌಡ್ ಅನ್ನ ಬಳಸ್ತಾ ಇದ್ರೆ ಇದು ಈ ಕೋಡಿಂಗ್ಗೆ ವೇಗವಾದ ಮಾದರಿಯಾಗಿದೆ ಮತ್ತು ಅತ್ಯುನ್ನತ ಗುಣಮಟ್ಟದ ಕೋಡ್ ಅನ್ನ ಹೊಂದಿದೆ ಅಂತ ಹೇಳಲಾಗ್ತಿದೆ.
ಈ ಮಾದರಿ ಅದಕ್ಕೆ ನೀಡಿದ ಕಾರ್ಯಕ್ಕೆ ಅನುಗುಣವಾಗಿ ಸಾಮಾನ್ಯ ಮಾದರಿಗಳು ಮತ್ತು ಚಿಂತನೆ, ತರ್ಕಕ್ಕೆ ಸಂಬಂಧಪಟ್ಟ ಇತರ ಮೋಡ್ಗಳ ನಡುವೆ ತಾನಾಗಿಯೇ ಬದಲಾಗುವುದು ಅದ್ಭುತ ಅಂತ ಅನ್ಸುತ್ತೆ. ಅತ್ಯಂತ ವೇಗವುಳ್ಳ ಮತ್ತು ಸ್ಮಾರ್ಟ್ ಆದ ಮಾದರಿ ಇದು ಅಂತಾನೆ ಹೇಳಲಾಗ್ತಿದೆ.
ನಮ್ಮ ಕಾರ್ಯಕ್ರಮಗಳನ್ನು ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.